ನಮಸ್ತೆ ಫ್ರೆಂಡ್ಸ್, ನಾವು welcome to job ನೋಟಿಫಿಕೇಷನ್ಗೆ. ನೋಡಿ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಬೆಸ್ಕಾಮಲ್ಲಿ, ಅಂದರೆ ಬೆಂಗಳೂರು ಎಲೆಕ್ಟ್ರಿಸಿಟಿ ಸಪ್ಲೈ ಕಂಪನಿಯಲ್ಲಿ ಒಟ್ಟು ಐನೂರ ಹತ್ತು ಹುದ್ದೆಗಳಿಗೆ, ಅಪ್ರೆಂಟಿಸ್ ಟ್ರೈನಿ ಹುದ್ದೆಗಳಿಗೆ ಕರೆದಿದ್ದಾರೆ. ಓಕೆ, ಸೊ ಯಾರೆಲ್ಲ ಡಿಗ್ರಿ ಆಗಿರ್ತಕ್ಕಂಥ ಗ್ರ್ಯಾಜುಯೇಟ್ ಆ್ಯಂಡ್ diploma ಹೋಲ್ಡರ್ಸು ಎಲ್ಲರೂ ಈ ಒಂದು ಅಪ್ರೆಂಟಿಸ್ ಟ್ರೈನಿ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ಎಲ್ಲಿ ಅಂತ ಅಂದರೆ ಬೆಂಗ್ ನಮ್ಮ ಒಂದು ಬೆಂಗಳೂರಲ್ಲಿ. ಓಕೆ, ನಮ್ಮ ಒಂದು ಬೆಂಗಳೂರಲ್ಲಿ ಈ ಒಂದು ಅಪ್ರೆಂಟಿಸ್ ಟ್ರೈನಿ ಹುದ್ದೆಗಳಿಗೆ ಕ ನೇಮಕಾತಿ ಮಾಡಿದ್ದಾರೆ. ನೋಡಿ, ಇಲ್ಲಿ ಯಾವ ಒಂದು ಡಿಸಿಪ್ಲಿನಲ್ಲಿ ಅಂದರೆ B E B Tech in electrical and electronics engineering ಆಗಿರ್ತಕ್ಕಂಥವ್ರಿಗೆ ಒಟ್ಟು ನೂರ ಮೂವತ್ತು ಅಪ್ರೆಂಟಿಸ್ ಹುದ್ದೆಗಳಿದ್ದಾವೆ. ಅವ್ರಿಗೆ ಮಂತ್ಲಿ ಸ್ಟೈಫಂಡ್ ಬಂದು ಒಂಬತ್ತು ಸಾವಿರದ ಎಂಟು ರೂಪಾಯಿ. ಓಕೆ, ಹಾಗೆಯೇ B A B S C B Com B B A B C A B B M B E B Tech ಆಗಿರ್ತಕ್ಕಂಥವ್ರು ಒಟ್ಟು ಮುನ್ನೂರ ಐದು ಹುದ್ದೆಗಳಿದೆ, ಪೋಸ್ಟ್ ಇದೆ. ಅದರಲ್ಲಿ ಮಂತ್ಲಿ ಸ್ಟೈಫಂಡ್ ಬಂದು ಇವ್ರಿಗೂ ಕೂಡ ಒಂಬತ್ತು ಸಾವಿರದ ಎಂಟು ರೂಪಾಯಿ. ಹಾಗೆಯೇ diploma ಹೋಲ್ಡರ್ಸ್ಗೆ ಎಪ್ಪತ್ತೈದು ಹುದ್ದೆಗಳಿದ್ದಾವೆ, ಎಂಟು ಸಾವಿರ ರೂಪಾಯಿ monthly stipend. So duration of training period ಬಂದು ಒನ್ ಇಯರ್ ಇರುತ್ತೆ. ಸೆಲೆಕ್ಷನ್ ಪ್ರೊಸೀಜರ್ ಯಾವ ರೀತಿ ಇರುತ್ತೆ ಅನ್ನೋದಾದರೆ, ಇಲ್ಲಿ ಯಾವುದೇ ರೀತಿಯಾದಂಥ ಎಕ್ಸಾಮ್ಸ್ ಕಂಡಕ್ಟ್ ಮಾಡೋದಿಲ್ಲ. ಸೊ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಅವರಿಗೆ ಸಲ್ಲಿಸ್ತೀರ. ಅದಾದ ನಂತರ ಅವ್ರು ನಿಮಗೆ ನಿಮ್ಮ ಒಂದು ಮಾರ್ಕ್ಸ್ ಮುಖಾಂತರ ಅವರು ನಿಮ್ಮನ್ನ ಕ್ವಾಲಿಫೈ ಇದ್ದಾರಾ ಇಲ್ವ ಅಂತ ಕನ್ಸಿಡರ್ ಮಾಡ್ತಾರೆ, ಶಾರ್ಟ್ ಲಿಸ್ಟ್ ಮಾಡ್ತಾರೆ ಕ್ಯಾಂಡಿಡೇಟ್ಸ್ನ. ಅದಾದ ನಂತರ ಅವ್ರಿಗೆ ಮೇಲ್ ಮುಖಾಂತರ ತಿಳಿಸ್ತಾರೆ. ಡಾಕ್ಯುಮೆಂಟ್ ನೆಕ್ಸ್ಟ್ ಸ್ಟೆಪ್ ಅಂದರೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ. ಓಕೆ, ನೋಡಿ, ಆ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಟೈಮಲ್ಲಿ ನೀವು the Deputy General Manager, Human Resource ಡೆವಲಪ್ಮೆಂಟಲ್ಲಿ, training and research institute ಬೆಸ್ಕಾಮಲ್ಲಿ, opposite Tree Park, behind B G S World School, B M Road, ಬೆ ರಾಮನಗರದಲ್ಲಿ ಇಲ್ಲಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಇರುತ್ತೆ. ಓಕೆ, ನಾನು ತಿಳಿಸ್ಕೊಡ್ತೀನಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಯಾವತ್ತು, ಏನು ಎತ್ತ ಅಂತ. ನೋಡಿ, ಇಲ್ಲಿ ನೀವು ಯಾರೆಲ್ಲ ಈಗ ಇನ್ನೂ ಎನ್ರೋಲ್ ಆಗಿಲ್ವೋ, ಡಬ್ಲ್ಯೂ ಡಬ್ಲ್ಯೂ ಡಾಟ್ ಇದರಲ್ಲಿ ಎನ್ರೋಲ್ ಆಗಿಲ್ಲ, M H R D NATS dot government dot ಇನ್ನಲ್ಲಿ ಇವರು ಈ ಒಂದು ಹೊಸ ಪೋರ್ಟಲ್ ಇದೆ, NATS dot education dot government dot in. ಈ ಒಂದು ವೆಬ್ ಪೋರ್ಟ್ಗೆ ಹೋಗಿ ನೀವು ರಿಜಿಸ್ಟರ್ ಆಗಬೇಕು. ಅಲ್ಲಿ ಸ್ಟೂಡೆಂಟ್ ಅಂತ ನೀವು ಕ್ಲಿಕ್ ಮಾಡಿಬಿಟ್ಟು ರಿಜಿಸ್ಟರ್ ಆಗಿ ಅಲ್ಲೇನು ಪ್ರೊಸೀಜರ್ ಬರುತ್ತೋ ಎಲ್ಲನ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಎಲ್ಲ ಡೀಟೇಲ್ಸ್ ಎಂಟರ್ ಮಾಡಬೇಕಾಗುತ್ತೆ. ಈ ಒಂದು ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದು ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಕ ಅರ್ಜಿ ಸಲ್ಲಿಸಲು ಕಾಲಾವಕಾಶ ಇದೆ. ಸೊ ಇನ್ನು ಟೈಮ್ ಇದೆ, ಓಕೆನಾ? ಹಾಗೆಯೇ declaration of short listed candidates list ಬಂದು ಡಿಕ್ಲೇರ್ ಮಾಡ್ತಾರೆ ಯಾವತ್ತು ಅಂದರೆ ಒಂದು ಮೂರು ಎರಡು ಸಾವಿರದ ಇಪ್ಪತ್ತೈದು. ಅದಾದ ನಂತರ ಡಾಕ್ಯುಮೆಂಟ್ ವೆರಿಫಿಕೇಷನ್ ಯಾವತ್ತಿರುತ್ತೆ ಅಂದರೆ ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಇರುತ್ತೆ. ನಿಮಗೆ ಇಮೇಲಲ್ಲಿ ಮೆನ್ಷನ್ ಕೂಡ ಮಾಡಿರ್ತಾರೆ. ಟೈಮಿಂಗ್ಸ್ ಬಂದು ಹನ್ನೊಂದು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಇರುತ್ತೆ. ಓಕೆ, ಸೊ ಯಾರೆಲ್ಲ ಈಗ ಡಿಗ್ರಿ ಕಂಪ್ಲೀಟ್ ಆಗಿ ವೆಯ್ಟ್ ಮಾಡ್ತಿರ್ತಾರೆ ಅದನ್ನು ಕಂಪ್ನೀಲಿ ಅಪ್ರೆಂಟಿಸ್ ಆಗಿ ವರ್ಕ್ ಮಾಡೋದಕ್ಕೆ ಅಥವಾ ಜಾಬ್ಗೋಸ್ಕರ ಸರ್ಚ್ ಮಾಡ್ತಾಯಿದ್ರು, ಈ ಒಂದು ಅಪ್ರೆಂಟಿಸ್ನ ಯೂಟಿಲೈಸ್ ಮಾಡ್ಕೊಬೋದು. ಸೊ ಈ ಒಂದು ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಒಳ್ಳೊಳ್ಳೆ ಜಾಬ್ ಅಪ್ಡೇಟ್ ಜಾಬ್ ಡೀಟೇಲ್ಸ್ನ ನಾನು ತಿಳಿಸ್ತೀನಿ. Okay, thank you.